ಮನೆಯೊಳಗಡೆ ಎಂಟ್ರಿ ಆಗಿದ್ದೀವಿ. ಹೋಮ್ ಮಿನಿಸ್ಟರ್ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೂಡ ಇಷ್ಟಪಟ್ಟು ನೋಡುವಂತಹ ಒಂದು ಸೆಗ್ಮೆಂಟ್ ಇದು. ಮನೆಯನ್ನು ನಾವು ರಾಜಕಾರಣಿಗಳ ಮನೆಯನ್ನು ನಿಮಗೆ ತೋರಿಸ್ತಾ ಇರ್ತೀವಿ, ಅಂತಹ ಒಂದು ಸೆಗ್ಮೆಂಟು. ಮೇಡಮ್, ಈ ಮನೆಯ ಹೋಮ್ ಮಿನಿಸ್ಟರ್ ಅನಸೂಯ ಮೇಡಮ್ ಇದೀಗ ಇಡೀ ಮನೆನ ನಮಗೆ ಇಂಟ್ರೊಡ್ಯೂಸ್ ಮಾಡ್ತಾರೆ. ಅದರಲ್ಲೂ ಕೂಡ ಮಾಜಿ ಪ್ರಧಾನಿಗಳು ಬದುಕಿ ಬಾಳಿದಂತಹ ಮನೆ ಇದು.
1989ರಲ್ಲಿ ಈ ಮನೆಗೆ ನಾವು ಬಂದಿದ್ದು. ಈ ಮನೆದು ಒಂದು ವಿಶೇಷ ಏನು ಅಂದರೆ, ನಮ್ಮ ತಂದೆ ಚೀಫ್ ಮಿನಿಸ್ಟರ್ ಆದಾಗ ಫಸ್ಟ್ ಬೋರ್ಡು ಈ ಮನೆಗೆ ಇಟ್ಟಿದ್ದು.
ಎಸ್,
ಆ ಬೋರ್ಡ್ ಈಗಲೂ ಇಟ್ಟಿದ್ದೀನಿ.
ಓಕೆ. ಸೊ ಈ ಮನೆಯ ಹಾಲ್ನಲ್ಲಿ ನಾವಿದ್ದೀವಿ. ಪುಟ್ಟದಾಗಿ ಚೊಕ್ಕವಾಗಿ ಬಹಳನೇ ಸುಂದರವಾಗಿದೆ, ಸಾಕಷ್ಟು ನೆನಪುಗಳು ಕೂಡ ಇದೆ. ಸೊ ಹಾಲ್ನಲ್ಲಿರುವಂಥ ಈ ಫೋಟೋ ಅಂತೂ ನಾವು ನಮ್ಮ ಜನ್ರೇಷನ್ ಅವರು ಈ ದೇವೇಗೌಡರನ್ನ ಮತ್ತು ಚೆನ್ನಮ್ಮವ್ರನ್ನ ನೋಡೇ ಇಲ್ಲ. ಸೊ ಯಾವ ಸಂದರ್ಭದಲ್ಲಿ ತೆಗ್ಸಿದ್ದು ಮೇಡಮ್ ಈ ಫೋಟೋ?
ಇದು ನನ್ನ ತಮ್ಮನ ಮದುವೆಯಲ್ಲಿ. ಆ್ಯಕ್ಚುಲಿ ನಮ್ಮ ತಂದೆ ಯಾವಾಗಲೂ ಇದೇ ಜಾಗದಲ್ಲಿ ಕೂತ್ಕೊತಾ ಇದ್ದಿದ್ದು, ಫೋನ್ ಇಲ್ಲೇ ಇರ್ತಿತ್ತು.
ಓಕೆ.
ಅದರಿಂದ ಇದು ಡಾಕ್ಟ್ರು ಚಿಕ್ಕರಿದ್ದಾಗಿನ ಫೋಟೋ ಇದು.
ಓ,
ಡಾಕ್ಟ್ರು ಬೆಳಗ್ಗೆ ಜನ ನೋಡೋದು ಇದೇ ಜಾಗದಲ್ಲಿ.
ಓಕೆ.
ಅದಕ್ಕಿಂತ ಮುಂಚೆ ಇದೊಂದು ನೋಡ್ತಾರೆ. ಇದು ಆ್ಯಕ್ಚುಲಿ ನಮ್ಮ ತಂದೆ 1976ರಲ್ಲಿ ತಂದಂಥದ್ದು ಇದು.
ಹ್ಞೂ. ಓ,
ಇದು ನನ್ನಲ್ಲೇ ಉಳಿದಿದೆ ಈಗ. ಅವ್ರು ಈ ಮನೆಗೆ ಬಂದಾಗ ನನಗೆ ಬಿಟ್ಟು ಹೋಗಿರೋದು ಇದು.
ಸೊ ಇದಂತೂ ಯಾರೂ ಕೂಡ ಮರೆಯಲಾಗದಂಥ ದಿನ ಅವರ ಬದುಕಿನಲ್ಲಿ ಅಂತ ಅನಿಸುತ್ತೆ.
ಹೌದು ಹೌದು.
ಸೊ ಪದ್ಮಶ್ರೀ ಬಂದಾಗ ತೆಗೆದಿರುವಂಥ ಫೋಟೋ ಅಬ್ದುಲ್ ಕಲಾಂ ಅವರ ಜೊತೆಯಲ್ಲಿದೆ.